Abhimanyu ಹಿಡಿದಿರುವಂತಹ ಫೇಮಸ್ ಆನೆಗಳ ಪೈಕಿ ಈ ಒಂದು Kanjan ಎಂಬ ಒಂದು ಆನೆ ಕೂಡ ಫೇಮಸ್ ಆಗಿದೆ. ಅಲ್ಲದೆ ಕಳೆದ ವರ್ಷ ಮೊದಲ ಒಂದು ದಸರಾದಲ್ಲಿಯೂ ಕೂಡ ಭಾಗಿಯಾಗುವಂತ Kanjan ತುಂಬಾ ಚೆನ್ನಾಗಿ ತಾಲೀಮಿನಲ್ಲಿಯೂ ಕೂಡ ಯಶಸ್ವಿಯಾಗಿ ಪಾಲ್ಗೊಳ್ತಾನೆ. ಯಾವುದೇ ರೀತಿಯ ಒಂದು ಗಾಬರಿ ಪಡುವಂತದ್ದಾಗೋದು ಏನು ಕೂಡ ಇಲ್ಲ. ಇವನನ್ನ ನೋಡ್ಕೊಳ್ಳುವುದು ಮಣಿಕಂಠ ಮತ್ತು ವಿಜಯರವರು ತುಂಬಾ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಕಂಜನ್ನ ನೋಡ್ಬೇಕು ಅಂದ್ರೆ Dubare ಆನೆ ಶಿಬಿರಕ್ಕೆ ಹೋಗ್ಬೇಕು. ಸೊ ಅಲ್ಲಿ Kanjan ಇರ್ತಾನೆ. Kanjan ತುಂಬಾ ಅತ್ಯುತ್ತಮವಾದಂತ ಆನೆ. ಕೇವಲ ಇಪ್ಪತ್ನಾಲ್ಕು ವರ್ಷ. ಇವನ ಒಂದು ತೂಕ ನೋಡುವುದಾದ್ರೆ ನಾಲ್ಕ್ ಸಾವಿರದ ಮುನ್ನೂರು ಕೆಜಿ ತೂಗ್ತಾನೆ. ಒಳ್ಳೆ ಹೈಟ್ ಕೂಡ ಇದ್ದಾನೆ. ಜೊತೆಗೆ ಒಂದು ಭೀಮನಷ್ಟೇ ಏಜ್ ಬೇರೆ. ಈಗ್ಲಿಂದನೇ ಸಾಕಷ್ಟು ಜನರಿಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಫ್ಯೂಚರ್ ಕ್ಯಾಪ್ಟನ್ ಆಗುವಂತ ಲಕ್ಷಣ ಇದೆ. ಈಗ ಇವನಿಗೆ ಕೇವಲ ಇಪ್ಪತ್ನಾಲ್ಕು ವರ್ಷ ಅಲ್ವಾ, ಏನಿಲ್ಲ ಅಂದ್ರೆ ಒಂದು ನಲವತ್ತೈದು ನಲವತ್ತೇಳು ವರ್ಷ ಆಗುತ್ತಿದ್ದಂತೆ ಈತನಿಗೆ ಒಂದು ಫ್ಯೂಚರ್ ಕ್ಯಾಪ್ಟನ್ ಆಗುವಂತ ಅದೃಷ್ಟ ಸಿಕ್ಕಿದ್ರು ಸಿಕ್ಬೋದು. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇದ್ರೆ ಖಂಡಿತವಾಗಿಯೂ ಕೂಡ ಕ್ಯಾಪ್ಟನ್ ಆಗಿ ಆಗ್ತಾನೆ. ಸದ್ಯಕ್ಕೆ ಮೊದಲ ಒಂದು ವರ್ಷದ ದಸರಾದಲ್ಲಿಯೂ ಕೂಡ ಪಾಲ್ಗೊಂಡಿದ್ದಾನೆ. ಈ ವರ್ಷವೂ ಕೂಡ ದಸರಾದಲ್ಲಿ ಹೋಗುವಂತ ಎಲ್ಲಾ ಚಾನ್ಸಸ್ ಕೂಡ ಇದೆ. ಸೊ ಇದೇ ರೀತಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಅನ್ನ ಪಡೆದುಕೊಳ್ತಾನೆ ದಸರಾದಲ್ಲಿ. ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ದಸರಾದಲ್ಲಿ ಕೆಲಸ ಮಾಡಿ ಮಾಡಿ ಆತನಿಗೆ ಕಂಪ್ಲೀಟ್ ಆಗಿ ಅಭ್ಯಾಸ ಆಗುತ್ತೆ. ಆಮೇಲೆ ಕ್ಯಾಪ್ಟನ್ ಕೂಡ ಆಗ್ತಾನೆ. Abhimanyu ಹಿಡಿದಿರುವಂತಹ ಫೇಮಸ್ ಕಾಡಾನೆಗಳಲ್ಲಿ ಇದು ಕೂಡ ಫೇಮಸ್. Kanjan ಅಂತ ತುಂಬಾ ಜನರಿಗೆ ಇಷ್ಟ. ಒಳ್ಳೆ ಲಕ್ಷಣ ಕೂಡ ಇದೆ, ಒಳ್ಳೆ ಪರ್ಸನಾಲಿಟಿ, ದೇಹ ರಚನೆ ಆಗಿರ್ಬೋದು ಎಲ್ಲವೂ ಕೂಡ. ಆಮೇಲೆ ಎದುರೋದಿಲ್ಲ, ಒಳ್ಳೆ ರೀತಿಯಲ್ಲಿ ಟ್ರೈನಿಂಗ್ ಅನ್ನ ಕೊಟ್ಟಿದ್ದಾರೆ ಮಾವುತರು ವಿಜಯ ಅಂತ, ಕಾವಡಿ ಮಣಿಕಂಠ ಅಂತ. ನಿಮ್ಗೂ ಕೂಡ Kanjan ಆನೆ ಇಷ್ಟನಾ? Abhimanyu ಸಿಕ್ಕಾಪಟ್ಟೆ ಆನೆಗಳನ್ನ ಹಿಡಿದಿದ್ದಾನೆ. ಅದರ ಒಂದು ದೊಡ್ಡ ಲಿಸ್ಟೇ ಇದೆ. ಅದರಲ್ಲಿ ಒಂದು ಫೇಮಸ್ ಆನೆಗಳನ್ನ ತುಂಬಾ ಚೆನ್ನಾಗಿ ಪಳಗಿಸ್ತಾರೆ, ದಸರಾಗೂ ಕೂಡ ಕರ್ಕೊ ಬರ್ತಾರೆ. ಅದರ ಪೈಕಿ ಒಂದು Kanjan ಆನೆ ಕೂಡ ಹೌದು. ಮೊದಲ ಒಂದು ದಸರಾದಲ್ಲಿಯೂ ಕೂಡ ತುಂಬಾ ಚೆನ್ನಾಗಿ ಪಾಲ್ಗೊಳ್ತಾನೆ. ಹೀಗಾಗಿ ಎರಡನೇ ಬಾರಿ ದಸರಾ ಅಂದ್ರೆ ಈ ವರ್ಷದ ದಸರಾಗೂ ಕೂಡ ಕರೆತರುವಂತ ಎಲ್ಲ ಚಾನ್ಸಸ್.